ಇತ್ತ ಸ್ನೇಹಿತ ನಮ್ರತೆಗೆ ಇಂದು ಪ್ರಪೋಸ್ ಮಾಡಲು ಹೋಗೇ ಬಿಟ್ಟ ಅಂತ ಹೇಳ್ಬೋದು. ಹೌದು, ಎಷ್ಟು ದಿನ ಇಬ್ಬರು ದೂರ ದೂರ ಇದ್ದರು, ಒಬ್ರಿಗೊಬ್ರು ಮಾತಾಡಿಸ್ತಿರ್ಲಿಲ್ಲ. ಆದರೆ ಇಂದು ಸ್ನೇಹಿತ ತಾನೇ ನಮ್ರತೆಗೆ ಕರೆಯನ್ನು ಮಾಡಿ ಇನ್ನೊಂದು ಲಾಂಗ್ ಟ್ರಿಪ್ ಹೋಗೋಣಂತೆ, ಹಾಗೆ ನಿಂಗೊಂದು ಸರ್ಪ್ರೈಸ್ ಕೊಡಬೇಕು ಅಂತ ಕೂಡ ಹೇಳ್ತಾನೆ. ಅದರಂತೆ ನಮ್ರತನು ಕೂಡ ಬಂದಿರ್ತಾರೆ. ಒಂದು ವಿಶೇಷವಾದ ಬೆಂಗಳೂರಿನೊಂದು ಖಾಸಗಿ ಹೋಟೆಲ್ನಲ್ಲಿ ಕೂಡ ಇಂದು ಭೇಟಿ ಕೂಡ ಆಗಿದ್ದಾರೆ. ಅಷ್ಟೇ ಅಲ್ಲ, ಭೇಟಿಯಾಗಿ ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ ಕೊಟ್ಟು ತನ್ನ ಪ್ರೀತಿಯನ್ನು ಕೂಡ ಹೇಳ್ಕೊಂಡಿದ್ದಾರೆ ಸ್ನೇಹಿತ. ಆದರೆ ನಮ್ರತರು ಇದಕ್ಕೆ ಯಾವ ಥರ ಉತ್ತರ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದರೆ ನಮ್ರತ ಸ್ನೇಹಿತ ಫ್ರೆಂಡ್ಶಿಪ್ಪನ್ನು ಈಗ ಅಕ್ಸೆಪ್ಟ್ ಮಾಡಿದ್ದಾರೆ. ಎಷ್ಟು ದಿನ ಸ್ನೇಹಿತ ಫ್ರೆಂಡ್ಶಿಪ್ ಬೇಡ ಅಂತ ಹೇಳಿ ನಮ್ರತ ಅವರು ಇದು ಮಾಡಿದರು. ಆದರೆ ಇಂದು ಸ್ನೇಹಿತ ಕರೆದಿದ್ದಕ್ಕಾಗಿ ಇದು ನಮ್ರತ ಅವರು ಹಳೆಯದನ್ನೆಲ್ಲ ಮರೆತು ಇದು ಮತ್ತೆ ಒಂದಾಗಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗ ಸ್ನೇಹಿತರ ಪ್ರೀತಿ ಅವರು ಒಪ್ಕೊಳ್ತಾರಾ ಇಲ್ಲೋ ಎಂಬುದು ನಾವೀಗ ಕಾದು ನೋಡಬೇಕಾಗಿದೆ. ಒಟ್ಟಿಗೆ ಅಂತೂ ನಮ್ರತ ಮತ್ತು ಸ್ನೇಹಿತ ಇಬ್ಬರು ಕೂಡ ಇಂದು ಬಿಗ್ ಬಾಸ್ ಮುಗಿದ ನಂತರ ಇವತ್ತು ಮೊದಲನೇ ಬಾರಿಗೆ ಭೇಟಿಯಾಗಿದ್ದಾರೆ. ಹೌದು, ಇವತ್ತು ಪ್ರಪೋಸಲ್ ಡೇ ದಿನ ಭೇಟಿಯಾಗಿರೋದು ತುಂಬಾ ವಿಶೇಷವಾಗಿದೆ. ಅಷ್ಟೇ ಅಲ್ಲ, ಇಂದು ಕೆಂಪು ಸೀರೆಯನ್ನು ಕೂಡ ಉಟ್ಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಈ ಮೂಲಕ ರೆಡ್ ಸಿಗ್ನಲ್ ಕೊಟ್ಟಿದ್ದಾರೋ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೋ ಎಂಬುದು ಗೊತ್ತಿಲ್ಲ ಸ್ನೇಹಿತರಿಗೆ. ಆದರೆ ಇಬ್ಬರು ಇಂದು ಲಾಂಗ್ ಡ್ರೈವ್ ಹೋಗಿರೋದಂತೂ ನಿಜವಾಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ಇವರಿಬ್ಬರು ಪ್ರೀತಿ ಮಾಡಿ ಮದುವೆ ಆಗಲೇಬೇಕಾ ಬೇಡವಾ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್.